ವೀಕ್ಷಕರೇ, ಯಾವುದೇ ನ್ಯೂಸ್ ಚಾನಲ್ ನೋಡಿದ್ರೂ ಸಾಕು, ಪೇಪರ್ ನೋಡಿದ್ರೂ ಅದೇ ಸುದ್ದಿ, ಯಾವುದೇ ಸೋಷಿಯಲ್ ಮೀಡಿಯಾ ನೋಡಿದ್ರೂ ಅದೊಂದೇ ಸುದ್ದಿ, ಅದು ಪೆನ್ ಡ್ರೈವ್ ಸಮಾಚಾರ. ಡೈರೆಕ್ಟ್ ಆಗಿ ಹೇಳೋದಾದ್ರೆ ಕರ್ನಾಟಕದ ಮಣ್ಣಿನ ಮಗ ಅಂತೆಲ್ಲ ಜನ ಬಿಲ್ಡಪ್ ಕೊಟ್ಟು ಕರೆಯುವ ಭಾರತದ ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗನ ಮಂಚದ ಸ್ಟೋರಿ. ಮಣ್ಣಿನ ಮಗ ಅಂತ ಯಾಕೆ ಕರಿತಿಲ್ಲ, ಮಂಚದ ಮಗ ಅಂತ ಯಾಕೆ ಕರಿಬೇಕು ಅಂದ್ರೆ ಪ್ರಜ್ವಲ್ ರೇವಣ್ಣ ಮಾಡಿದ ಸಾಹಸದ ಸಾಧನೆಯ ಪೆನ್ ಡ್ರೈವ್ ಸ್ಟೋರಿನೇ ಕಾರಣ. ಈ ರಾಜ್ಯ ಮಾತ್ರವಲ್ಲದೆ ದೇಶಾದ್ಯಂತ ಅತಿ ಹೆಚ್ಚು ಸುದ್ದಿಯಲ್ಲಿರುವ ವಿಷಯ. ಕರ್ನಾಟಕ ರಾಜಕೀಯದ ರಾಜಕಾರಣಿಗಳ ಮಂಚದ ಸ್ಟೋರಿ ಹೊಸದೇನಲ್ಲ ಬಿಡಿ. ಜನರ ದುಡ್ಡನ್ನು ತಿಂದು ತೆಗೋ ಇವರಿಗೆ ಜನರನ್ನ ಉದ್ಧಾರ ಮಾಡೋ ಕೆಲಸ ಒಂದು ಬಿಟ್ಟು ಬೇರೆ ಎಲ್ಲ ಕೆಲಸಗಳನ್ನ ಮಾಡೋದೇ ರಾಜಕಾರಣಿಗಳ ಕೆಲಸವಾಗಿದೆ. ಓಟು ಹಾಕಿ ಗೆಲ್ಲಿಸಿದ ಮೇಲೆ ರಾಜಕಾರಣಿಗಳನ್ನ ಜನಸಾಮಾನ್ಯರು ಕೇಳೋದಕ್ಕಾದ್ರೂ ಆಗುತ್ತಾ? ವಿಧಾನಸಭೆ ಒಳಗೆ ಕೂತು ಜನಸಾಮಾನ್ಯರ ಬಗ್ಗೆ ಚರ್ಚೆ ಮಾಡೋ ಬದಲು ಮೊಬೈಲ್ನಲ್ಲಿ ಬ್ಲೂ ಫಿಲ್ಮ್ ನೋಡೋರಿಂದ ಹಿಡಿದು ಬಾಗಲಕೋಟೆಯ ಮೇಟಿ, ಗೋಕಾಕ್ನ ರಮೇಶ್ ಜಾರಕಿಹೊಳಿ, ಮಹದೇವಪುರದ ಶಾಸಕ ಲಿಂಬಾವಳಿ, ಇನ್ನೂ ಅನೇಕ ಲೈಂಗಿಕ ರಾಜಕೀಯ ವೀರರ ವಿಡಿಯೋಗಳ ಸಾಲಿಗೆ ಹಾಸನದ ಹಾಲಿ ಲೋಕಸಭಾ ಸಂಸದ ಪ್ರಜ್ವಲ್ ರೇವಣ್ಣ ಕೂಡ ಸೇರಿಕೊಂಡಿದ್ದಾರೆ. ಈ ಪ್ರಜ್ವಲ್ ರೇವಣ್ಣ ಈತನನ್ನ ಹಾಸನ ಜನತೆ ತನ್ನ ತಾತನಂತೆ ಮಣ್ಣಿನ ಮಗ ಆಗೋ ಬದಲು ಮಂಚದ ಮರಿಮಗನಾಗಿದ್ದಾನೆ. ಯಾಕೆ ಹೇಳಿದೆ ಅಂದ್ರೆ, ಈತ ತನ್ನ ಮೊಬೈಲ್ನಲ್ಲಿ ಎರಡ್ ಸಾವಿರದ ಆರುನೂರಕ್ಕೂ ಹೆಚ್ಚು ವಿಡಿಯೋಗಳನ್ನ, ಅದರಲ್ಲೂ ಪೂರ್ತಿ ವಿಡಿಯೋಗಳಲ್ಲಿ ಈತನೇ ಮಹಿಳೆಯರ ಜೊತೆ ಅಶ್ಲೀಲವಾಗಿ ನಡೆದುಕೊಂಡ ವಿಡಿಯೋಗಳನ್ನ ಮಾಡಿ ಇಟ್ಕೊಂಡಿದ್ನಂತೆ. ಅದನ್ನು ಯಾರೋ ಆತನ ಡ್ರೈವರ್ ಕಳಿಸಿಕೊಂಡು ಹಣದಾಸೆಗೋ ರಾಜಕೀಯ ಪಿತೂರಿಗೋ ಪೆನ್ ಡ್ರೈವ್ನಲ್ಲಿ ಹಾಕಿಕೊಂಡು ಇನ್ಯಾರಿಗೋ ಕೊಟ್ಟು ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ. ಈ ಪ್ರಜ್ವಲ್ ರೇವಣ್ಣಗೆ ಯಾವುದೋ ಮಾನಸಿಕ ಕಾಯಿಲೆ ಇರಬೇಕು ಅನ್ಸುತ್ತೆ. ತಾನೇ ಮಾಡಿದ ಲೈಂಗಿಕ ವಿಡಿಯೋಗಳನ್ನ ತನ್ನ ಮೊಬೈಲ್ನಲ್ಲೇ ರೆಕಾರ್ಡ್ ಮಾಡಿಕೊಂಡು ಯಾರಿಗೆ ತೋರಿಸಬೇಕು ಅಂತ ಮಾಡ್ಕೊಂಡಿದ್ನೋ ಅಥವಾ ಮಹಿಳೆಯರನ್ನ ಬ್ಲಾಕ್ ಮೇಲ್ ಮಾಡಬೇಕು ಅಂತ ವಿಡಿಯೋ ಮಾಡಿ ಇಟ್ಕೊಂಡಿದ್ನೋ ಯಾರಿಗೂ ತಿಳಿಯದ ವಿಷಯ. ಇಲ್ಲಿ ಗಮನಿಸಬೇಕಾದ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಎರಡ್ ಸಾವಿರದ ಆರುನೂರು ವಿಡಿಯೋ ಈ ಪೆನ್ಡ್ರೈವ್ನಲ್ಲಿ ಇದೆ ಎಂದು ಹೇಳೋದಾದ್ರೆ, ಈ ಮಂಚದ ಮಗ ಪ್ರಜ್ವಲ್ ರೇವಣ್ಣ ಸಂಸದನಾಗಿ ಆಯ್ಕೆಯಾಗಿ ಐದು ವರ್ಷ ಆಗಿದೆ ಅನ್ನೋದಾದ್ರೆ, ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ಅನ್ನೋದಾದ್ರೆ ಐದು ವರ್ಷಕ್ಕೆ ಸಾವಿರದ ಎಂಟುನೂರ ಇಪ್ಪತ್ತೈದು ದಿನ ಆಗುತ್ತೆ. ಹಾಗಾದ್ರೆ ಎರಡ್ ಸಾವಿರದ ಆರುನೂರು ವಿಡಿಯೋ ಮಾಡೋದಕ್ಕೆ ಈತನಿಗೆ ಟೈಮ್ ಆದ್ರೂ ಎಲ್ಲಿ ಸಿಕ್ತು ಸ್ವಾಮಿ? ದಿನಕ್ಕೆ ಒಂದು ವಿಡಿಯೋ ಆದ್ರೂ ಎರಡ್ ಸಾವಿರದ ಆರುನೂರು ವಿಡಿಯೋ ಮಾಡೋದಕ್ಕೆ ಏಳು ವರ್ಷ ನೂರ ಇಪ್ಪತ್ಮೂರು ದಿನ ಬೇಕಾಗುತ್ತೆ. ಹಾಗಾದ್ರೆ ಜನ ಈತನನ್ನ ಸಂಸದನಾಗಿ ಆಯ್ಕೆ ಮಾಡಿದ್ದಾದ್ರೂ ಯಾಕೆ? ಜೀವನದಲ್ಲಿ ಏಳು ವರ್ಷ ತನ್ನ ಲೈಂಗಿಕ ವಿಡಿಯೋ ಮಾಡೋದ್ರಲ್ಲೇ ಕಳೆದು ಬಿಟ್ನ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತೆ. ಅದರಲ್ಲೂ ವಿಡಿಯೋ ವೈರಲ್ ಮಾಡಿದವರು ಆ ವಿಡಿಯೋದಲ್ಲಿದ್ದ ಮಹಿಳೆಯರ ಮುಖ ಕೂಡ ಬ್ಲರ್ ಮಾಡದೆ ಹಸಿ ಹಸಿಯಾಗಿ ಹರಿಬಿಟ್ಟಿದ್ದಾರೆ. ಯಾರದ್ದೋ ವಿಕೃತಿಗೆ, ಯಾರದ್ದೋ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಯಾರೋ ಬಲಿಪಶು ಆಗಿದ್ದಂತೂ ನಿಜ. ಈ ವಿಡಿಯೋ ಹರಿಬಿಡುವಾಗ ಅಥವಾ ವಿಡಿಯೋ ಮಾಡುವಾಗ ಆ ವಿಡಿಯೋದಲ್ಲಿದ್ದ ಹೆಣ್ಣು ಮಕ್ಕಳ ಬಗ್ಗೆ ಯಾರೊಬ್ಬರಿಗೂ ಕಾಳಜಿ ಇರಲಿಲ್ಲ. ಹಸಿ ಹಸಿ ಮುಖವನ್ನ ತೋರಿಸಿದ್ರೆ ಆ ಹೆಣ್ಣು ಮಕ್ಕಳ ಭವಿಷ್ಯ, ಅವರ ಜೀವನ, ಅವರ ಕುಟುಂಬದ ಕತೆ ಏನಾಗಬೇಕು ಹೇಳಿ? ಈ ವಿಡಿಯೋದಲ್ಲಿರೋ ಹೆಣ್ಣು ಮಕ್ಕಳು ಹಣದ ಅವಶ್ಯಕತೆಗೋ, ಹಣದ ಆಮಿಷಕ್ಕೋ ಅಥವಾ ಒಪ್ಪಿಗೆಯಿಂದಲೋ ಅಥವಾ ಬೇಕಂತಲೇ ಬ್ಲ್ಯಾಕ್ ಮೇಲ್ ಮಾಡಿರಬಹುದು. ಇದೆಲ್ಲ ವಿಡಿಯೋ ಹರಿಬಿಟ್ಟವರಿಗೆ ತಿಳಿದಿದೆಯಾ? ಇವರಿಗೆ ಕಾಮದಾಟ ರಾಜಕೀಯದ ಮೇಲಾಟವಾದರೆ ಆ ಹೆಣ್ಣು ಮಕ್ಕಳಿಗೆ ಪ್ರಾಣ ಸಂಕಟ. ಇಂತಹ ವಿಡಿಯೋಗಳನ್ನು ಹರಿಬಿಟ್ಟಿದ್ದರಿಂದ ನಿಮ್ಮ ಮನೆಯ ಪುಟ್ಟ ಪುಟ್ಟ ಮಕ್ಕಳು ಟಿವಿ ನೋಡುತ್ತಾ ಅದೇನೇ ಟಿವಿಯಲ್ಲಿ ಬರುತ್ತಿರೋದು ಎಂದು ಕೇಳಿದ್ರೆ ಉತ್ತರ ಕೊಡೋದಕ್ಕೆ ಯಾವ ಪೋಷಕರಲ್ಲಿ ಸಾಧ್ಯವಾಗುತ್ತೆ ಸ್ವಾಮಿ? ತಿಳುವಳಿಕೆ ಇಲ್ಲದ ಮಕ್ಕಳು ಸಹ ವಿಡಿಯೋ ಬಗ್ಗೆ, ಲೈಂಗಿಕತೆ ಬಗ್ಗೆ ಮನಸ್ಸಿನ ಮೇಲೆ ಪರಿಣಾಮ ಬೀರೋದಿಲ್ವಾ? ಇದನ್ನೆಲ್ಲ ಆಲೋಚನೆಯನ್ನ ಯಾರು ಮಾಡ್ತಾರೆ? ಆದ್ರೂ ಪ್ರಜ್ವಲ್ ರೇವಣ್ಣ ಈ ಬಾರಿಯ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ರಾಜಕೀಯ ಕೆಸರೆರಚಾಟ ಬಿಜೆಪಿ, ಜೆಡಿಎಸ್ ಮತ್ತು ಕಾಂಗ್ರೆಸ್ ನಡುವೆ ನಡೆಯುತ್ತಲೇ ಇದೆ. ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಂಡು ಜನರನ್ನ ಯಾಮಾರಿಸೋಕೆ ಚುನಾವಣೆ ಸಂದರ್ಭ ಇದೆಲ್ಲ ಮಾಮೂಲಿಯಾಗಿದೆ. ಯಾಕಂದ್ರೆ ಇದೇ ಕಳೆದ ಎರಡ್ ಸಾವಿರದ ಆರರಲ್ಲಿ ಸೋನಿಯಾ ಗಾಂಧಿ ಮಗ ರಾಹುಲ್ ಗಾಂಧಿ ಕಾಂಗ್ರೆಸ್ನಿಂದ ಅಮೇಥಿಯಲ್ಲಿ ಸ್ಪರ್ಧೆ ಮಾಡೋ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ತನ್ನ ಸ್ನೇಹಿತರೊಂದಿಗೆ ಪಾರ್ಟಿ ಮಾಡುವಾಗ ತನ್ನದೇ ಕಾಂಗ್ರೆಸ್ ಪಕ್ಷದ ನಾಯಕನ ಮಗಳನ್ನ ಸಾಮೂಹಿಕ ಅತ್ಯಾಚಾರವನ್ನ ಎಸಗಿರ್ತಾರೆ. ಆದ್ರೆ ರಾಜಕೀಯದ ಪವರ್ ಬಳಸಿ ಸೂಕ್ತ ದಾಖಲೆಗಳಿಲ್ಲದೆ ಕೇಸ್ ಮುಚ್ಚೋಗುತ್ತೆ. ಕೇಸ್ ದಾಖಲಿಸಿಕೊಂಡು ಎಫ್ಐಆರ್ ಹಾಕಿದ ಪೊಲೀಸ್ಗೇನೆ ದಂಡ ಬೀಳುತ್ತೆ ಹೊರತು ರಾಹುಲ್ ಗಾಂಧಿಗೆ ದೋಷ ಮುಕ್ತ ಪಟ್ಟ ಸಿಗುತ್ತೆ. ಅತ್ಯಾಚಾರಕ್ಕೆ ಒಳಗಾದ ಕಾಂಗ್ರೆಸ್ ಮುಖಂಡನ ಕುಟುಂಬ ತಾವಿದ್ದ ಮನೆ ಮಾರಿ ಬೇರೆ ಕಡೆ ಮುಖ ಮರೆಸಿಕೊಂಡು ಹೋಗ್ತಾರೆ. ಹಣದ ಮುಂದೆ, ರಾಜಕೀಯ ಬಲದ ಮುಂದೆ ನ್ಯಾಯ ಸಿಗೋದಾದ್ರೂ ಇದೆಯಾ? ಅದು ಭಾರತದಲ್ಲಿ. ಇಪ್ಪತ್ತಾರನೇ ತಾರೀಕು ವೋಟ್ ಮಾಡಿದ ಪ್ರಜ್ವಲ್ ರೇವಣ್ಣ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡೋಕ್ಕೂ ಮೊದಲು ಜರ್ಮನಿ ಅಥವಾ ಫ್ರಾನ್ಸ್ ಹಾರಿದ್ದಾರೆಂದು ಸುದ್ದಿ ಹೊರಬರುತ್ತಿದ್ದಂತೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ಪ್ರಕರಣವನ್ನ ಎಸ್ ಐ ಟಿಗೆ ವಹಿಸುತ್ತೆ. ಎಸ್ ಐ ಟಿ ಅಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ. ಇದನ್ನ ರಾಜ್ಯ ಸರ್ಕಾರ ನೇಮಿಸುತ್ತೆ. ಎರಡು ಜನ ಮಹಿಳಾ ಎಸ್ ಪಿಗಳ ಸಮ್ಮುಖದಲ್ಲಿ ನೇಮಕವನ್ನ ಮಾಡ್ತಾರೆ. ಅದರ ಪ್ರಕಾರವಾಗಿ ಎಸ್ ಐ ಟಿಯ ಮುಖ್ಯಸ್ಥರಾಗಿ ಬಿ ಕೆ ಸಿಂಗ್ ನೇತೃತ್ವದಲ್ಲಿ ರಚನೆಯನ್ನ ಮಾಡ್ತಾರೆ. ಈ ಬಿ ಕೆ ಸಿಂಗ್ ಯಾರು ಅಂದ್ರೆ ಈ ಅಧಿಕಾರಿ ಕೂಡ ಸಿಬಿಐ ತನಿಖೆಗೆ ಒಳಪಟ್ಟ ಅಧಿಕಾರಿ. ಸಿಬಿಐ ತನಿಖೆಗೆ ಒಳಪಟ್ಟಂತಹ ಅಧಿಕಾರಿಯಿಂದ ನ್ಯಾಯ ಸಿಗೋದಾದ್ರೂ ಹೇಗೆ? ಆದ್ರೂ ಇಂತಹ ಅಧಿಕಾರಿಯನ್ನ ನೇಮಿಸಿದೆ ಕಾಂಗ್ರೆಸ್ ಸರ್ಕಾರ. ಅದೇನೇ ಇರಲಿ, ಪ್ರಜ್ವಲ್ ರೇವಣ್ಣನ ವಿಡಿಯೋ ಬಿಡುಗಡೆಯಾದ ಬಳಿಕ ಹೊಳೆ ನರಸೀಪುರ ಠಾಣೆಯಲ್ಲಿ ಪ್ರಜ್ವಲ್ ರೇವಣ್ಣನ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಭವಾನಿ ರೇವಣ್ಣ ಸೋದರ ಸಂಬಂಧಿ ಮಹಿಳೆಯೊಬ್ಬರು ಪ್ರಜ್ವಲ್ ವಿರುದ್ಧ ದೂರು ನೀಡಿದ್ದಾರೆ. ಇದರ ಅನ್ವಯ ಪ್ರಜ್ವಲ್ ರೇವಣ್ಣ ವಿರುದ್ಧ ಮುನ್ನೂರ ಐವತ್ನಾಲ್ಕು, ಮುನ್ನೂರ ಐವತ್ನಾಲ್ಕು ಎ, ಮುನ್ನೂರ ಐವತ್ನಾಲ್ಕು ಡಿ, ಐನೂರ ಆರು ಮತ್ತು ಐನೂರ ಒಂಬತ್ತು ಮತ್ತು ಮುನ್ನೂರ ಎಪ್ಪತ್ತಾರರ ಪ್ರಕಾರ ಕೇಸ್ ದಾಖಲಿಸಿಕೊಂಡಿದ್ದಾರೆ. ಈ ಎಲ್ಲ ಕೇಸ್ಗಳಿದ್ದರೂ ರಾಜಕೀಯ ಬಲದ ಮುಂದೆ ಜನಸಾಮಾನ್ಯರಿಗೆ ನ್ಯಾಯ ಸಿಗೋದಾದ್ರೂ ಉಂಟಾ ಸ್ವಾಮಿ? ಆದರೂ ಜೆ ಡಿ ಎಸ್ನ ಕುಮಾರಸ್ವಾಮಿ ಇದೆಲ್ಲ ಕಾಂಗ್ರೆಸ್ನ ಕೈವಾಡ ಎಂದೆಲ್ಲ ಆರೋಪಿಸಿ ಪೆನ್ಡ್ರೈವ್ಗೆ ಸಂಬಂಧಿಸಿದ ಆಡಿಯೋ ಕೂಡ ಬಿಡುಗಡೆ ಮಾಡಿದೆ. ಯಾರ್ಯಾರನ್ನು ಒಳಗೆ ಹಾಕ್ತಾರೆ, ಯಾರ್ಯಾರನ್ನು ಹೊರಗೆ ಬಿಡ್ತಾರೆ, ಈ ವ್ಯವಸ್ಥೆನೇ ಹಾಗಲ್ವಾ? ಜನಸಾಮಾನ್ಯರಿಗೆ ನ್ಯಾಯ ಸಿಗೋದಾದ್ರೂ ಉಂಟಾ ಹೇಳಿ? ಆದರೂ ಯಾರೋ ಒಬ್ಬ ಬಡಪಾಯಿ ತನ್ನ ಕೋಟಿ ಲೆಕ್ಕದ ಲೂಟಿ ಮಾಡಿದ ಕಾರಿಗೆ ಗುದ್ದಿದ ಅಂತ ಹೇಳಿ ಬೀದಿ ರಂಪ ಮಾಡಿದ ರೇವಣ್ಣನ ಪತ್ನಿ ಭವಾನಿ ರೇವಣ್ಣ ಮತ್ತು ರೇವಣ್ಣ ಅವರ ಕಿರುಚಾಟ ಕೂಗಾಟ ಈಗ ಎಲ್ಲೋಯ್ತಮ್ಮ? ನಿಜವಾಗಿ ಕಿರುಚಾಡಿ ಕೂಗಾಡೋ ಸಮಯ ಬಂದರೂ ಕೂಗುತ್ತಿಲ್ಲ. ಅವನ್ಯಾರೋ ಬಡವನ ಮೇಲೆ ದರ್ಪ ತೋರಿಸೋ ಬದಲು ಮಗನ ಮಂಚದ ವಿಷಯ ಈ ಥರ ಸುತ್ತಾಡುವಾಗ ಸೌಂಡ್ ಎಲ್ಲೋಯ್ತು ತಾಯಿ? ಅದೇನೇ ಇರಲಿ, ಸಮಾಜವನ್ನು ಎಚ್ಚರಿಸೋ ಕೆಲಸ ಅಷ್ಟೇ ನಮ್ಮದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ.